ಒಂದು ತಾಕತ್ತು ನೀನು ಚಾಲೆಂಜ್ ಇದ್ರೆ ರೇವಣ್ಣ, ನಿಂಗೆ ನೇರವಾಗಿ ಹೇಳ್ತೀನಿ, ಇವತ್ತು ಕೂಡ ನಾನು ಸಿಂಗ್ಲ್ ವರ್ಡ್ ಯೂಸ್ ಮಾಡ್ತಿಲ್ಲ ನಾನು. ನಿನಗೆ ತಾಕತ್ತಿದ್ರೆ, ನೀನು ಗಂಡಸಾಗಿದ್ರೆ ನನ್ನ ಎದುರುಗಡೆ ಬಾ, ನಾನು ದಾಖಲೆ ತೊಗೊಂಬತ್ತೀನಿ ನಾನು ನಿಂಗೆ. ನಿನ್ನ ಅಕ್ರಮ ಚಟುವಟಿಕೆಗಳೆಲ್ಲನೂ ಅಲ್ಲಿ, ನಿನ್ನ ಮತ್ತು ನಿನ್ನ ಕುಟುಂಬದ ರಾಸಲೀಲೆಗಳು ನನ್ನ ಹತ್ರ ಇದಾವೆ ಅಲ್ಲಿ. ಆದರೆ ನಾನು ಒಂದೇ ಒಂದು ಕಾರಣ ತಿಳ್ಕೊಳ್ತೀನಿ ನಾನು ನಿಂಗೆ ಅಲ್ಲಿ, ದೇವೇಗೌಡರ ಮೇಲೆ ಇರುವಂಥ ಗೌರವ, ಕುಮಾರಸ್ವಾಮಿ ಮೇಲಿರುವಂಥ ಅಭಿಮಾನಕ್ಕಾಗಿ ನಾನಲ್ಲಿ ಅದನ್ನು ನಾನು ಬಿಡುಗಡೆ ಮಾಡಲಿಲ್ಲ ನಾನಲ್ಲಿ. ಇವತ್ತು ನನ್ನನ್ನು ನೀನು ವೇದಿಕೆ ಮೇಲೆ ನಿಂತ್ಕೊಂಡಲ್ಲಿ ನಮ್ಮ ನಾಯಕರಿಗೆ ಡರ್ಟಿ ಫೆಲೋ ಅಂತ ಕರಿತೀಯಲ್ಲ, ಡರ್ಟಿ ಫೆಲೋ ಅಂತ ಕರೆದಲ್ಲ ಅಲ್ಲಿ, ಡರ್ಟಿ ಫೆಲೋ ಅಂದ್ರೆ ಅರ್ಥ ಏನು? ಲಚ್ಚೆ ಕೆಟ್ಟವನು ಅಂತ. ನಿನ್ನ ಮಗ ಯಾಕೆ ಹೋಗ್ಬಿಟ್ಟು ಕೋರ್ಟ್ ಸ್ಟೇ ತಗೊಂಬಂದ ಇಲ್ಲಿ? ಏನಕ್ಕೆ ಕೋರ್ಟ್ ಸ್ಟೇ ತಗೊಂಬಂದ್ರದ್ದು? ಏನಕ್ಕಿದು ಕೋರ್ಟ್ ಸ್ಟೇ ತಂದ್ರದ್ದು? ಇದು ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿಯೊಂದು ಮಾಧ್ಯಮದ ಮೇಲೆ, ರಾಷ್ಟ್ರೀಯ ಮಾಧ್ಯಮಗಳು, ರಾಜ್ಯ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು, ಟ್ವಿಟರ್ಗಳು, ಫೇಸ್ಬುಕ್ಗಳು ನನ್ನ ಅಶ್ಲೀಲ ಚಿತ್ರಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ. ನಾನು ಲಚ್ಚೆಗೆಟ್ಟವನ, ನೀವು ಲಚ್ಚೆಗೆಟ್ಟವರು? ಯಾರು ಲಚ್ಚೆಗೆಟ್ಟಿರೋರು? ತಾಕತ್ತಿದೆಯಾ ನಿಮಗೆ? ಬರ್ರಿ ಅಣ್ಣನ ಆಸ್ತ ಇನ್ನೂ ಸರ್ಕಲ್ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕಿಸ್ತೀನಿ ನಾನಲ್ಲಿ, ವಿಡಿಯೋ ಪ್ಲೇ ಮಾಡ್ತೀನಿ ಕೇಸ್ ವೆಕೆಟ್ ಆದ ತಕ್ಷಣ ಅದರಲ್ಲಿ. ಯಾರ ಬಗ್ಗೆ ಮಾತಾಡ್ತಾ ಇದೀಯ ನೀನು? ಗೌರವದಿಂದ ಬದುಕಿದ್ರೆ ಸರಿ ರೇವಣ್ಣ, ಗೌರವ ಬಿಟ್ಟು ನೀ ಈ ಮೀಸಾದಿ ಕೆಲಸ ಮಾಡಿದ್ರೆ ಪರಿಣಾಮ ಬೇರೆ ಆಗ್ತದಲ್ಲಿ. ಇದು ಕೊನೆಯ ಎಚ್ಚರಿಕೆ ಸಂದೇಶ ನಿನಗೆ. ಅದು ಯಾರನ್ನ ಕಳಿಸಿದ್ದೆ ನನ್ನ ಹತ್ರ ಪಂಚಾಯತಿಗೆ ಕೇಸ್ ವಾಪಸ್ ತೆಗಿ ಅಂತ ಅಂತೇಳಿ? ಬೇಕಾ ಎಲ್ಲ ಪ್ಲೇ ಮಾಡ್ಬೇಕಲ್ಲಿ, ನಾನು ತಂದಿದ್ದೀನಿ ಎಲ್ಲ ನೀಗ ಅಲ್ಲಿ. ಯಾರ ಮೇಲೆ ಮಾಡ್ತಾ ಇದೀಯ ನೀನು ಅಲ್ಲಿ? ನೀನು ರಾಜಕೀಯ ಮಾಡು, ಬೇಡ ಅಂತ ಹೇಳಲ್ಲ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಡಿಬಿ ಪವರ್ ದೇಸಾಯಿ ಸರ್ಕಲ್ ಮುಖ್ಯ ಗಟರ್ ಮುಚ್ಚಳಿಕೆ ಒಡೆದು ಹೋಗಿರುತ್ತದೆ. ಸಾರ್ವಜನಿಕರು ಇಲ್ಲಿ ಬಿದ್ದಿರುವ ಉದಾಹರಣೆ ಕೂಡ ಇರುತ್ತದೆ. ಇದರ ಬಗ್ಗೆ ಪುರಸಭೆಯ ಕಾರ್ಯಾಲಯ ಮುಖ್ಯ ಅಧಿಕಾರಿ ಮನವಿ ಸಲ್ಲಿಸಿದ್ರು ಈ ಸಮಸ್ಯೆ ಬಗೆಹರಿಯದ ಇರೋದ್ರಿಂದ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಮನವಿ ಸಲ್ಲಿಸಲಾಗಿದೆ. ಇನ್ನಾದರೂ ಬಗೆಹರಿಯದ ಗಟಾರ್, ಆ ಗಟರ್ ಮುಚ್ಚಳಿಕೆಯನ್ನು ಕಟ್ಟಾಗಿ ಗಟರ್ನಲ್ಲಿ ಬಿದ್ದಿರುತ್ತದೆ. ಮುಚ್ಚಳಿಕೆ ಇಲ್ಲದ ಕಾರಣ ಸಾರ್ವಜನಿಕರು ಗಟರ್ನಲ್ಲಿ ಬೀಳುವ ಸಾಧ್ಯತೆ ಇರುತ್ತದೆ. ಬಿದ್ದ ಉದಾಹರಣೆ ಕೂಡ ಇರುತ್ತದೆ. ಬೇರೆ ವ್ಯವಸ್ಥೆ ಏನಾದರೂ ಮಾಡಬಹುದಲ್ಲ.
ಪುರಸಭೆ ಮನವಿ ಸಲ್ಲಿಸಿದ್ರೂ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕಣ್ಣು ಕಾಣದಂತೆ ಕುರುಡರಂತೆ ವರ್ತಿಸುತ್ತಿರುವ ಸಂಬಂಧಪಟ್ಟವರು. ಇದರ ಬಗ್ಗೆ ಮಾಧ್ಯಮ ಹಾಗೂ ಪತ್ರಿಕೆಯಲ್ಲಿ ಪ್ರಕಟಿಸಿದ್ರೂ ಕ್ರಮ ತೆಗೆದುಕೊಳ್ಳದೆ ಇರುವುದು ಸಂಬಂಧಪಟ್ಟ ಅಧಿಕಾರಿಗಳು. ದೃಶ್ಯಾವಳಿಯಲ್ಲಿ ನೀವು ನೋಡಬಹುದು ಯಾವ ರೀತಿ ಗಟರ್ ಇದೆ ಎನ್ನುವುದನ್ನು. ಇದರ ಜೊತೆಗೆ ಆ ಗಟರ್ನಲ್ಲಿ ಎಷ್ಟು ಗಲೀಜು ಇದೆ ಎನ್ನುವುದನ್ನು ಕೂಡ ನೋಡಬಹುದು. ಇದೇ ರೀತಿ ಸಮಸ್ಯೆ ಮಾಧ್ಯಮ ಮತ್ತು ಪತ್ರಿಕೆಯಲ್ಲಿ ಪ್ರಕಟಿಸಿದ್ರೂ ಸಮಸ್ಯೆ ಬಗ್ಗೆ ಬಗೆಹರಿಸದ ಸಮಸ್ಯೆಗಳು ಇಲ್ಲಿವೆ ನೋಡಿ.
ಇಷ್ಟೊಂದು ಜನಪ್ರಿಯ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರ ರೀಚ್
ಜನಪ್ರಿಯ ಅಲ್ರಿ, ಬಟ್ ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳು ಅಂತ ಹೇಳಿ.
ಕೊಡ್ತಾ ಇದ್ರ ಸರ್. ಇಷ್ಟ ಕುಮಾರಸ್ವಾಮಿ ಅದೇ ಟೀಕೆ ಮಾಡ್ತಿದ್ದಾರೆ ಸರ್, ವಿನಾಕಾರಣವಾಗಿ ನೀವು ಹಣ ಪೋಲ್ ಮಾಡ್ತಿದ್ದಾರೆ, ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅವರು.
ಯಾರು?
ಕುಮಾರಸ್ವಾಮಿ ಸರ್.
ಕುಮಾರಸ್ವಾಮಿಗೆ ನಾನು ಟೀಕೆಗೆ, ಯಾಕಂದ್ರೆ ಬರೀ ಸುಳ್ಳು ಹೇಳೋದು ಕುಮಾರಸ್ವಾಮಿ, ಅದರಿಂದ ನಾನು ರಿಯಾಕ್ಟ್ ಮಾಡಲ್ಲ. ಬರೀ ಸುಳ್ಳು ಹೇಳೋದು. ಕುಮಾರಸ್ವಾಮಿ ಅಂದ್ರೆ ಸುಳ್ಳು, ಸುಳ್ಳು ಅಂದ್ರೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅಂದ್ರೆ ಸುಳ್ಳು, ಸುಳ್ಳು ಅಂದ್ರೆ ಕುಮಾರಸ್ವಾಮಿ. ಅದರಿಂದ ನಾನು ಉತ್ತರ ಕೊಡಲ್ಲ.
ಇಷ್ಟೊಂದು ಜನಪ್ರಿಯ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರ ರೀಚ್
ಜನಪ್ರಿಯ ಅಲ್ರಿ, ಬಟ್ ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳು ಅಂತ ಹೇಳಿ.
ಕೊಡ್ತಾ ಇದ್ರ ಸರ್. ಇಷ್ಟ ಕುಮಾರಸ್ವಾಮಿ ಅದೇ ಟೀಕೆ ಮಾಡ್ತಿದ್ದಾರೆ ಸರ್, ವಿನಾಕಾರಣವಾಗಿ ನೀವು ಹಣ ಪೋಲ್ ಮಾಡ್ತಿದ್ದಾರೆ, ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅವರು.
ಯಾರು?
ಕುಮಾರಸ್ವಾಮಿ ಸರ್.
ಕುಮಾರಸ್ವಾಮಿಗೆ ನಾನು ಟೀಕೆಗೆ, ಯಾಕಂದ್ರೆ ಬರೀ ಸುಳ್ಳು ಹೇಳೋದು ಕುಮಾರಸ್ವಾಮಿ, ಅದರಿಂದ ನಾನು ರಿಯಾಕ್ಟ್ ಮಾಡಲ್ಲ. ಬರೀ ಸುಳ್ಳು ಹೇಳೋದು. ಕುಮಾರಸ್ವಾಮಿ ಅಂದ್ರೆ ಸುಳ್ಳು, ಸುಳ್ಳು ಅಂದ್ರೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅಂದ್ರೆ ಸುಳ್ಳು, ಸುಳ್ಳು ಅಂದ್ರೆ ಕುಮಾರಸ್ವಾಮಿ. ಅದರಿಂದ ನಾನು ಉತ್ತರ ಕೊಡಲ್ಲ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.